ಡಿಸೆಂಬರ್ ಹದಿನಾಲ್ಕು ಮತ್ತು ಹದಿನೈದರಂದು ಸಿರುಗುಪ್ಪದಲ್ಲಿ ಸ್ಕೇಟಿಂಗ್ ಪಂದ್ಯಾವಳಿ. ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ಪಟ್ಟಣದ ಸುದೀಕ್ಷಾ ಇಂಟರ್ನ್ಯಾಷನಲ್ ಶಾಲೆಯ ಪ್ರಾಯೋಜಕತ್ವದಲ್ಲಿ ಕಲ್ಯಾಣ ಕರ್ನಾಟಕ ರೋಲರ್ ಸ್ಕೇಟಿಂಗ್ ಅಸೋಸಿಯೇಷನ್ ವತಿಯಿಂದ ಡಿಸೆಂಬರ್ ಹದಿನಾಲ್ಕು ಮತ್ತು ಹದಿನೈದರಂದು ಎರಡು ದಿನಗಳ ಕಾಲ ಸ್ಕೇಟಿಂಗ್ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಸೋಸಿಯೇಷನ್ ಅಧ್ಯಕ್ಷರಾದ ಸಿಎಂ ಶಿವಪ್ರಕಾಶ್ ತಿಳಿಸಿದ್ದಾರೆ. ಬಳ್ಳಾರಿ ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿ, ಈ ಸ್ಕೇಟಿಂಗ್ ಪಂದ್ಯಾವಳಿಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಸುಮಾರು ಮುನ್ನೂರಕ್ಕೂ ಹೆಚ್ಚು ಬಾಲಕ ಬಾಲಕಿಯರು ಭಾಗವಹಿಸಲಿದ್ದು, ಸ್ಕೇಟಿಂಗ್ನ ವಿವಿಧ ವಿಭಾಗಗಳಾದ ಟೆನ್ ಸಿಟಿ, ಟಾಯ್, ಇನ್ಲೈನ್, ಕ್ವಾಡ್ನಲ್ಲಿ ಇನ್ಲೈನ್ ಸ್ಕೇಟಿಂಗ್ ಇನ್ನೂರು ಮೀಟರ್, ಐನೂರು ಮೀಟರ್ ಮತ್ತು ಅದಕ್ಕೂ ಹೆಚ್ಚಿನ ವಿಭಾಗದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ. ಈ ಪಂದ್ಯಾವಳಿಯನ್ನು ಮತ್ತು ಸ್ಕೇಟಿಂಗ್ ಅಂಕಣವನ್ನು ಸ್ಕೇಟಿಂಗ್ ಅಸೋಸಿಯೇಷನ್ ಕಾರ್ಯದರ್ಶಿ ಹಾಗೂ ಸ್ಕೇಟಿಂಗ್ ಲೆಜೆಂಡ್ ಎಂದು ಹೆಸರಾದ ಭರತ್ ಕುಮಾರ್ ಪಿಕೆ ಅವರು ಉದ್ಘಾಟಿಸಲಿದ್ದಾರೆ ಎಂದು ಅವರು ಮಾಹಿತಿ ನೀಡಿದರು. ಸ್ಕೇಟಿಂಗ್ ಪಂದ್ಯಾವಳಿಯಲ್ಲಿ ಭಾಗವಹಿಸುವ ಎಲ್ಲಾ ಕ್ರೀಡಾಪಟುಗಳಿಗೆ ಊಟ ಮತ್ತು ವಸತಿ ವ್ಯವಸ್ಥೆಯನ್ನು ಸುದೀಕ್ಷಾ ಶಾಲೆಯ ಆಡಳಿತ ಮಂಡಳಿಯವರು ವ್ಯವಸ್ಥೆಗೊಳಿಸಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಕರಾಟೆ ಅಸೋಸಿಯೇಷನ್ ಅಧ್ಯಕ್ಷ ಕಟ್ಟೇಸ್ವಾಮಿ, ಶರಣಯ್ಯ ಶ್ರೀನಿವಾಸುಲು, ಸುದೀಕ್ಷಾ ಶಾಲೆಯ ಆಡಳಿತ ಮಂಡಳಿಯ ಕಾರ್ಯದರ್ಶಿ ಸಪ್ನಾ ಸೋಮಶೇಖರ್ ಸರವಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Bureau report Aslam Basha, news twenty four Kannada, Ballari.
ಅವು ಪ್ರತಿಭೆಯನ್ನು ತೋರಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಸಂಘ ಹುಟ್ಟು ಹಾಕಿದ್ದೇವೆ. ಈಗ ಒಂದು ಆಗಲೇ ಎರಡು ಮೂರು ವರ್ಷ ಆಯಿತು. ಪ್ರತಿ ವರ್ಷವೂ ಒಂದೊಂದು ಕಡೆ ನಾವು ಈ ಥರ ಮಾಡ್ತಾ ಹೋಗ್ತಾ ಇದ್ದೇವೆ. ಈ ವರ್ಷ ನಮಗೊಂದು ಹೆಚ್ಚಿನ ಸಂತೋಷ ಅಂತ ಹೇಳಬೇಕು ಅಂದರೆ, ನಮಗೆ ಈ ಸಿರುಗುಪ್ಪ ಕಡೆಯಿಂದ ಸುಭಿಕ್ಷಾ ಶಾಲೆ, ಅಂತಾರಾಷ್ಟ್ರೀಯ ಶಾಲೆ ಏನಿದೆ, ಅವರು ನಮಗೆ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಕಂಗೊಳಿಸ್ತಕ್ಕಂಥ ಒಂದು ಜಾಗ, ರಿಂಕ್, ಈ ಹುಡುಗರಿಗೆ ಸ್ಪರ್ಧೆ ನಡೆಸಲಿಕ್ಕೆ ಅಂತಹ ಒಂದು ಜಾಗ ನೀಡಿ ಅದನ್ನೆಲ್ಲ ವ್ಯವಸ್ಥಿತವಾಗಿ ಚೆನ್ನಾಗಿ ಮಾಡಿ ಮಾಡಿಕೊಟ್ಟಿದ್ದಾರೆ. ಈಗ ಅದು ಇನಾಗ್ರೇಷನ್ ಫಂಕ್ಷನ್ನು ಮತ್ತು ರಾಜ್ಯ ಮಟ್ಟದಲ್ಲಿ ಸ್ಪರ್ಧೆಗಳನ್ನು ಕೂಡ ದಿನಾಂಕ ಇದೇ ಡಿಸೆಂಬರ್ ದಿನಾಂಕ ಹದಿನಾಲ್ಕು ಮತ್ತು ಹದಿನೈದರಂದು ಏರ್ಪಡಿಸಿದ್ದೇವೆ. ಕಾರಣ ಈ ಒಂದು ಸಂದರ್ಭವನ್ನು ಹೆಚ್ಚಿನ ಮಟ್ಟದಲ್ಲಿ ತಾವೆಲ್ಲರೂ ಭಾಗವಹಿಸಿ ಅಭಿವೃದ್ಧಿಪಡಿಸಿ ಸಂತೋಷಗೊಳಿಸಬೇಕು ಮತ್ತು ಸದುಪಯೋಗ ಪಡೀಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ದಿವಸ ನಾನು ಮತ್ತು ನಮ್ಮ ಸಂಘದ ಇತರೆ ಸದಸ್ಯರೆಲ್ಲರೂ ಸೇರಿ ಸುಭಿಕ್ಷಾ ಶಾಲೆ ಸಹಭಾಗಿತ್ವದೊಂದಿಗೆ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಮಾಧ್ಯಮದ ಮುಖಾಂತರ ಎಲ್ಲ ಎಲ್ಲ.
ರೋಲರ್ ಸ್ಕೇಟಿಂಗ್ ಅಂತಂದರೆ ಎಲ್ಲರಿಗೂ ಹೊಸ್ದು ಅನಿಸುತ್ತೆ. ಯಾಕಂದರೆ ಇವತ್ತು ನಾವು ರೋಲರ್ ಸ್ಕೇಟಿಂಗ್ ಅನ್ನೋ ಕ್ರೀಡೆ ಇವತ್ತು ನಮ್ಮ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ಆಗಿರ್ಬೋದು ಮತ್ತು ರಾಷ್ಟ್ರ ಒಲಿಂಪಿಕ್ ಅಸೋಸಿಯೇಷನ್ ಆಗಿರ್ಬೋದು, ಮ್, ಮ್, ಅದರಲ್ಲಿ ಮಾನ್ಯತೆ ಪಡೆದಂಥ ಒಂದು ಅತ್ಯುತ್ತಮವಾದ ಕ್ರೀಡೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಇದರಲ್ಲಿ ಏನಂದರೆ ಒಂದು ರಿಂಕ್ ಥರ ರೌಂಡ್ ಆಗಿರ್ತದೆ, ಈ ಟೇಬಲ್ ಯಾವ ರೀತಿ ಇರ್ತದೆ ಥರ. ಇದರಲ್ಲಿ ಕೆಲವು ಟೆನಾಸಿಟಿ, ಕ್ವಾಡ್ ಮತ್ತು ಇನ್ಲೈನ್ ಟಾಯ್ಸ್ ಅಂತ ಬರ್ತದೆ ಆ ಸ್ಕೇಟ್. ಆ ಒಂದು ಕ್ರೀಡೆಗಳಿಗೆ ಮಕ್ಕಳು below age like six years, eight years, ten years, ಈ ಥರ mans and womens after above eighteen years, ಈ ಥರ mans and womens up to ಅಂತಾರಾಷ್ಟ್ರ ಮಟ್ಟದಲ್ಲಿ ಇದೆ. ಜಿಲ್ಲಾ, ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಕ್ರೀಡೆ ನಡೀತದೆ. ವಿಶೇಷವಾಗಿ ನಮ್ಮ ಬಳ್ಳಾರಿ ಜಿಲ್ಲೆಯ ಹೆಮ್ಮೆ ಏನು ಅಂತಂದರೆ, ನಾವು ಕೂಡ ಸುಮಾರು ಇಪ್ಪತ್ತು ವರ್ಷಗಳಿಂದ ರೋಲರ್ ಸ್ಕೇಟ್ಗಳು ಶಾಲೆಗಳಲ್ಲಿ ಮಾತ್ರ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಈಗ ನಂದಿ ಇಂಟರ್ನ್ಯಾಷನಲ್ ತಗೊಳ್ಳಿ, ಬೆಸ್ಟ್ ತಗೊಳ್ಳಿ, ಸತ್ಯಂ ತಗೊಳ್ಳಿ, ಈ ಥರ ವಿವಿಧ ಸ್ಕೂಲ್ಗಳಲ್ಲಿ ನಾವು ಏನಂದ್ರೆ ಬಾಸ್ಕೆಟ್ಬಾಲಲ್ಲಿ ನಾವು ಸ್ಕೇ ಸ್ಕೇಟಿಂಗ್ನ ಮಾಡ್ತಾ ಇದ್ವಿ. ಆದರೆ ಇವತ್ತು ಬಳ್ಳಾರಿಯ ಹೆಮ್ಮೆ ಏನಪ್ಪ ಅಂತಂದರೆ, ಇವತ್ತು ನಮ್ಮ ರಾಜ್ಯದ ಮುಂದುವರೆದಂಥ ನಗರಗಳಾದ ಬ್ಯಾಂಗ್ಳೂರು, ಬೆಳಗಾಂ, ಮೈಸೂರು ಇಲ್ಲಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ರಿಂಕ್ ಇದ್ದಾವೆ. ಬಟ್ ವಿಶೇಷವಾಗಿ I very thankful to the Sudiksha International School management. ಅವರು ದೊಡ್ಡ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ನಿಮಗೆಲ್ಲ ವಿಡಿಯೋ ಕೂಡ ಕಳಿಸ್ಕೊಡ್ತೀವಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ರಿಂಕ್ ಮಾಡಿದ್ದಾರೆ. ವಿಶೇಷವಾಗಿ ಯಾಕಪ್ಪ ಅಂದರೆ, ಈ ನಮ್ಮ ಹಿಂದುಳಿದ ಪ್ರದೇಶ ಕಲ್ಯಾಣ ಕರ್ನಾಟಕ ಭಾಗದ ಈ ಏಳು ಜಿಲ್ಲೆ ಮಕ್ಕಳನ್ನು ನಾವು ಈ ಕ್ರೀಡೆಯಲ್ಲಿ ಮೇಲೆ ತರಬೇಕು, ಈ ಕ್ರೀಡೆಯಿಂದ ನಮ್ಮ ಮಕ್ಕಳು ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ರಿಂಕ್ನ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಈಗಾಗಲೇ ಕೂಡ ಮೇಡಮ್ ಅವ್ರು ಹೇಳಿದ್ರು, ಐದುನೂರಕ್ಕೆ ಹೆಚ್ಚು ಕ ಏನು ಸ್ಕೇಟಿಂಗ್ ಕ್ರೀಡಾಪಟುಗಳು ಬರ್ತಾ ಇದ್ದಾರೆ. ಸೊ ಅವ್ರಿಗೆಲ್ಲ ವ- ಊಟ ಮತ್ತು ವಸತಿಯನ್ನು ಕೂಡ ಆ ಶಾಲೆಯವರೇ ಮಾಡ್ತಾ ಇದ್ದಾರೆ. ಆ, ಅದು ಅದರಿಂದ ತಾವು ದಯವಿಟ್ಟು ಈ ಒಂದು ತಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ ಇದೊಂದು ವರದಿಯನ್ನು ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಸರ್.
ಸರ್, ಏಳು ಜಿಲ್ಲೆ ಅಂದ್ರಲ್ಲ.